ನಮಸ್ಕಾರ, ಇದು ಯೂತ್ employment ಪ್ರೋಗ್ರಾಮ್ ಇದೆ ಅಲ್ವಾ? ಯೂತ್ಗೆ ಏನು ಉಪಯೋಗ ಆಗುತ್ತೆ? ಯೂತ್ ಏನು ಮಾಡಬೇಕು?
ಸೊ ಆ್ಯಕ್ಚುಲಿ ಈ ಪ್ರೋಗ್ರಾಮ್ ಬಂದು ನಾವು ನಿರ್ಮಾಣ ಆರ್ಗನೈಸೇಷನಿಂದ, ಇದು NGO. So ನಾವೇನು ಮಾಡ್ತಾ ಇದೀವಿ ಅಂದರೆ, ಯೂತ್ಸ್ ಅಂದರೆ ನಮಗೆ ಗೊತ್ತಿದೆ, ಇವಾಗ 18 ವರ್ಷದಿಂದ 30 ವರ್ಷದೊಳಗಡೆ ಯಾರಿದಾರಲ್ಲ, ಸೊ ಅವ್ರಿಗೆ ನಾವು ಪ್ಲೇಸ್ಮೆಂಟು ಟ್ರೈನಿಂಗ್ಗೆ ಸಪೋರ್ಟ್ ಮಾಡ್ತಾ ಇದ್ವಿ. ಟ್ರೈನಿಂಗ್ ಅಂತ ಹೇಳಿದ್ರೆ ಅವ್ರಿಗೆ ಇವಾಗ ಜಾವಾ, ಫುಲ್ ಸ್ಟಾಕ್ ಜಾವಾ ಕೊಡ್ತಾ ಇದ್ವಿ, ಮತ್ತು IT, ITS, soft skills, ಮತ್ತು ರೆಸ್ಯೂಮೆ ಹೆಂಗೆ ಬಿಲ್ಡ್ ಮಾಡಬೇಕು, ಸೊ ಅವ್ರು ಹೆಂಗೆ ಅವರು ಕೆರಿಯರಲ್ಲಿ ಗ್ರೋತ್ ಆಗಬೇಕು ಅಂತ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಪ್ಲೇಸ್ಮೆಂಟ್ಗೆ ಸಪೋರ್ಟ್ ಮಾಡ್ತಾ ಇದ್ವಿ. ಪ್ಲೇಸ್ಮೆಂಟ್ ಅಂದರೆ ನಾವು ಅವ್ರಿಗೆ ಕೆಲ್ಸಕ್ಕೆ ಹೇಗೆ ಹೋಗಬೇಕು, ಯಾವ ಥರ ಕೆಲಸ ಇರುತ್ತೆ, ಎಲ್ಲಿರುತ್ತೆ ಆಪರ್ಚುನಿಟೀಸ್ ಅಂತ ಅವ್ರಿಗೆ ನಾವು ಸಪೋರ್ಟ್ ಮಾಡಿ ಅವ್ರಿಗೆ ಪ್ಲೇಸ್ಮೆಂಟ್ ಮಾಡಿಕೊಡ್ತಾ ಇದ್ವಿ.
ಇದರಿಂದ ಯೂತ್ ಏನು ಮಾಡಬೇಕು?
ಸೊ ಯೂತ್ಗೆ ಬಂದು ಇದರಿಂದ ಉಪಯೋಗ ಏನಂದ್ರೆ, ಇವಾಗ ಫ್ರೆಷರ್ ಆಗಿರ್ತಾರೆ, ಕಾಲೇಜ್ ಮುಗಿಸಿರ್ತಾರೆ, PU ಮುಗಿಸಿರ್ತಾರೆ, ಡಿಗ್ರಿ ಮುಗಿಸಿರ್ತಾರೆ, ಕಂಪ್ಲೀಟ್ ಆಗಿರುತ್ತೆ. ಬಟ್ ಅವ್ರಿಗೆ ಎಲ್ಲಿ ಕೆಲಸ ಇದೆ, ನನಗೆ ಯಾವ ಕಡೆ ಹೋಗಬೇಕು, ಯಾವ ಕಂಪ್ನಿ ಕೆಲ್ಸಕ್ಕೆ ಹೋಗಬೇಕು ಅಂತ ಗೊತ್ತಿರಲ್ಲ. So for that we are supporting for that. ಅದಕ್ಕೆ ಅವ್ರಿಗೆ ಒಂದು ಹೆಜ್ಜೆ ಕೆರಿಯರ್ ಅಂತ ಅಂದರೆ, ಇವಾಗ ಅವ್ರು ಒಂದು ಹೆಜ್ಜೆ ಮುಂದೆ ಇಡಬೇಕು, ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗಬೇಕು ಅಥವಾ ಒಂದು ಅರ್ನಿಂಗ್ ಮಾಡಬೇಕಂದ್ರೆ, so they want to move on ಅಲ್ಲ. ಸೊ ಅದಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದ್ವಿ. ಸೊ ಯೂತ್ಸ್ ಇದ್ರು ಕಲ್ತ್ಕೊಳ್ಳೋ ಅವಕಾಶನೂ ಇದೆ. ಇದ್ರ ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ತಿರೋದ್ರಿಂದ ಫ್ರೀ ಆಫ್ ಕಾಸ್ಟಲ್ಲಿ ಅವ್ರು ಕಲ್ತ್ಕೋಬೋದು, ಈವನ್ ಕೆಲಸ ಕೂಡ ಮಾಡ್ಬೋದು.
Infosys ಫೌಂಡೇಶನ್.
ಹಾಂ, Infosys ಮತ್ತು ನಿರ್ಮಾಣ ಆರ್ಗನೈಸೇಷನ್. Infosys ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. So we are Nirman organisation.
ನಿಮ್ಮ ಈ ಪ್ರೋಗ್ರಾಮ್ ಎಕ್ಸ್ಪೀರಿಯನ್ಸ್ ಇಂದ ಯೂತಿಗೆ ಒಳ್ಳೆ employment ಸಿಗ್ಬೇಕಂದ್ರೆ ನೀವೇನು ಗೈಡ್ ಮಾಡ್ತೀರಾ?
ಸೊ ಆ್ಯಕ್ಚುಲಿ ಯೂತ್ಸ್ ಬಂದ್ಬಿಟ್ಟು ಇವತ್ತು ಓದ್ತಿದ್ದಾರೆ, ಎಲ್ಲರೂ ಡಿಗ್ರಿ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಏನಾಗ್ತಿದೆ ಅಂದರೆ, ಥಿಯರಿ ಪಾರ್ಟಲ್ಲಿ ಎಲ್ಲರೂ ಗ್ರೋತ್ ಆಗ್ತಿದ್ದಾರೆ. ಸೊ ಥಿಯರಿ ಪಾರ್ಟಲ್ಲಿ ಓದ್ತಾರೆ, ಸೊ ಮಾರ್ಕ್ಸ್ನ ತಗೊಳ್ತಾರೆ. ಸೊ ಇನ್ನೊಂದು ಏನಂತ ಹೇಳಿದ್ರೆ, ಥಿಯರಿ ಪಾರ್ಟ್ ಥರನೇ ಸೊ ಅವ್ರಿಗೆ ರಿಯಾಲಿಟಿ ಗೊತ್ತಾಗಬೇಕು, ಅಂದರೆ ಪ್ರಾಕ್ಟಿಕಲ್ ಅವರು ತಿಳ್ಕೋಬೇಕು. ಸೊ ಪ್ರಾಕ್ಟಿಕಲ್ ಬಂದು ಇಂಪಾರ್ಟೆಂಟ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ಇಂಟರ್ನ್ಶಿಪ್ ಮಾಡಕ್ಕೆ ಕೊಡ್ತಾ ಇದ್ದಾರೆ ಯೂನಿವರ್ಸಿಟಿಯಲ್ಲಿ. ಆಲ್ಮೋಸ್ಟ್ ಎಲ್ಲ ಯೂನಿವರ್ಸಿಟಿಯಲ್ಲೂ they provide ಏನು ಇಂಟರ್ನ್ಶಿಪ್ ಪ್ರೋಗ್ರಾಮ್ ನೀವು ಮಾಡಬೇಕು ಅಂತ. ಈವನ್ ಸೋ ಮೆನಿ ಆರ್ಗನೈಸೇಷನ್ಸ್ ಬಂದು ಇಂಟರ್ನ್ಶಿಪ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇಂಟರ್ನ್ಶಿಪ್ ಮಾಡೋದು ಮತ್ತು ಪ್ರಾಕ್ಟಿಕಲ್ ಆಗಿ ರಿಯಾಲಿಸ್ಟಿಕ್ ಆಗಿ ಏನು ಇರುತ್ತೆ ಒಂದು ಆರ್ಗನೈಸೇಷನಲ್ಲಿ, ಸೊ ಏನು ಹೆಂಗೆ ಮಾಡಬೇಕು ಅಂತ ಅವ್ರ ಮನಸ್ಸಿಗೆ ಬಂದು ಅದು ಟ್ರೈ ಮಾಡಬೇಕು ಅಂತ ನಾನು ಹೇಳ್ತೀನಿ. ಇವಾಗ ಲಾಟ್ ಆಫ್ ಆಪರ್ಚುನಿಟೀಸ್ ಇದೆ. ಸೊ ಕಂಪನೀಸ್ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಇಂಟರ್ನ್ಶಿಪ್ಸ್ಗೆ ಅಥವಾ ಪಾರ್ಟ್ ಟೈಮ್ ಪ್ರೋಸೆಸ್ ಎಷ್ಟೊಂದು ಇದೆ. ಸೊ ಎಜುಕೇಷನ್ ಮಾಡಿಕೊಂಡು ಪಾರ್ಟ್ ಟೈಮ್ ಕೆಲಸ ಹೋಗ್ತಾ ಇರೋರು ಯೂತ್ಸ್ ತುಂಬ ಜನ ಇದ್ದಾರೆ. ಸೊ ಇದೇ ಥರ ಇವಾಗ ಎಜುಕೇಷನ್ ಅನ್ನೋದು ಪೇರೆಂಟ್ಸ್ ಕೊಡಿಸ್ತಾರೆ. ಸೊ ಅದಕ್ಕೆ ತಕ್ಕಾಗೆ ಪ್ರಾಕ್ಟಿಕಲ್ ಆಗಿ ಅವ್ರು ಹೋಗಬೇಕು, ನೋಡಬೇಕು ಅನ್ನೋದನ್ನು ನಾನು ಇಷ್ಟಪಡ್ತೀನಿ ಹೇಳಿ.
Thank you.
Thank you.
Can you share your program experience?
Actually, today's the program was going, it's will good. So a lot of unemployed persons will be there. They are coming for, and moreover, they are the job seekers. They are coming, and it was going good for an IT or non-IT. And we are getting offering for the non-IT and with a complete full stack course of Java and ITES and soft skills, and everything will be free from our foundations. So moreover, a lot of students are coming and they are giving resumes and attending our interviews. It was good, going good. Yeah.
Thank you.
Yeah.